ನಾನು ಆ, ಇವತ್ತು ಇಷ್ಟು ಒಳ್ಳೆ ಓಪನಿಂಗ್ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ. ತುಂಬ ತುಂಬ ಖುಷಿ ಆಯಿತು. ಅಂದರೆ ಒಂದು ಹೊಸ ಟೀಮಿಂದು ಹೊಸ ಪ್ರಯತ್ನ, ಅದಕ್ಕೆಲ್ಲ ಇಷ್ಟು ಎಲ್ಲರೂ ಎನ್ಕರೇಜ್ ಮಾಡಿದ್ದಾರೆ ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ದಾರೆ. ಸಿನಿಮಾ ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೀವು ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಬಂದು ನೋಡಿ, ತುಂಬ ಎಂಟರ್ಟೈನಿಂಗ್ ಆಗಿದೆ ಸಿನಿಮಾ. ಥಿಯೇಟರಿಗೆ ಬಂದು ಸಿನಿಮಾ ನೋಡಿ, ಮೀಟ್ ಮಾಡೋಣ ಥಿಯೇಟರಲ್ಲಿ.
ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಮೇಡಮ್ ನಿಮ್ಗೆ?
ತುಂಬ ಚೆನ್ನಾಗಿತ್ತು ಸರ್. ಅಂದರೆ ಅವ್ರ ಜೊತೆ, ಅಂದರೆ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡೋದ್ರ ಅನುಭವ ತುಂಬ, ಅಂದರೆ ಫಸ್ಟ್ ಟೈಮ್ ನನಗೂ, ನಾನು ಫಸ್ಟ್ ಟೈಮ್ ಡೈರೆಕ್ಟರು, ತುಂಬ ಚೆನ್ನಾಗಿತ್ತು. ಅವರ ರೆಸ್ಪಾನ್ಸ್ ಎಲ್ಲ ನೋಡ್ತಿದ್ರೆ ಖುಷಿ ಆಗ್ತಿದೆ. ಓಕೆ, ಏನೋ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ ತುಂಬ ತುಂಬ ಖುಷಿ ಇದೆ. Okay, thank you, thank you so much.
Actually ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ತುಂಬ ವರ್ಷದ ಸ್ಟ್ರಗಲ್ಲು. ಸೊ ಸ್ಕ್ರೀನ್ ಮೇಲೆ ದೊಡ್ಡದಾಗಿ ಕಾಣಿಸ್ಕೋಬೇಕಂತ ಸೊ ಕಾಣಿಸ್ಕೊಂಡೆ. ಸೊ ನಾನು ನನ್ನ ನಾನು ನಾನು ಹೇಳೋ ಡೈಲಾಗು ಕೂಡ, ನನ್ನ ಆ್ಯಕ್ಟಿಂಗು ಕೂಡ ಬೇರೆಯವ್ರನ್ನ ನಗ್ಸುತ್ತೆ. ಈಗ ಒಂದು ಒಬ್ಬರು ಮುಖದಲ್ಲಿ ನಗು ತರಿಸೋದು ಈಸಿ ಅಲ್ಲ. ಸೊ ನಾನು ನಗು ತರಿಸ್ತೀನಿ. ನನ್ನ ಡೈಲಾಗ್ ಕೇಳಿ ಚಪ್ಪಾಳೆ ಹೊಡಿಯೋದು. ನಾನು ಈ ಥರ ತುಂಬ ಕನ್ಸು ಕಂಡಿದ್ದೆ ತುಂಬ ವರ್ಷದಿಂದ, ಅದು ನನ್ಸಾಯ್ತು. So I was like sorry.
Okay ma'am, thank you.
ಮೊದಲನೇ ಸಿನಿಮಾ ಇದು. ಆ್ಯಕ್ಚುಲಿ ಎಷ್ಟೋ ಹೊಸ ಕಲಾವಿದರ ನಂತರ ಹೊಸ ಕಲಾವಿದರ ಕನಸಿದು. ಎಷ್ಟೊಂದು ಸಲ ನಾವು ಎಷ್ಟೋ ಫಿಲಮಲ್ಲಿ ಮಾಡಿರ್ತೀವಿ, ಆದರೆ ತೆರೆ ಮೇಲೆ ಬರಲ್ಲ. ಇದು ಒಂದು ಇವತ್ತಿನ ದಿನ ಲೈಫ್ ಲಾಂಗ್ ನೆನ್ ನೆನ್ಸ್ಕೊಳ್ಳೋಂಥ ದಿನ. ಏನಕ್ಕಂದರೆ ಫಸ್ಟ್ ಟೈಮ್ ನಾನು ಸ್ಕ್ರೀನ್ ಮೇಲೆ ತುಂಬ ಹೊತ್ತು ಕಾಣಿಸ್ಕೊಂಡಿದ್ದೀನಿ, ಅದೊಂದು ಖುಷಿ ಆಗುತ್ತೆ. ಮತ್ತು ಯಾವಾಗಲೂ ನಮ್ಮ ಆ, ಜನತೆ ಇದ್ದವರು ಕ ಹೊಸ ಕಂಟೆಂಟ್, ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನ ಮೊದಲಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆ, ದಯವಿಟ್ಟು ನಮ್ಮ ಸಿನಿಮಾಗಳನ್ನ ನೋಡಿ. ನೋಡಿದವರೆಲ್ಲ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ಒಳ್ಳೇದಿದ್ರೆ ಒಳ್ಳೇದು, ಕೆಟ್ಟದಿದ್ರೆ ಕೆಟ್ಟದು, ಪರವಾಗಿಲ್ಲ. ಬಟ್ಟು ಎಷ್ಟೋ ಸಿನಿಮಾ ಏನಾಗುತ್ತೆ ಅಂದರೆ ಜನಕ್ಕೆ ರೀಚ್ ಆಗಿಂದ ಮುಂಚೆನೇ ಥಿಯೇಟ್ರಿಂದ ತೆಗೆದುಬಿಟ್ಟಿರ್ತಾರೆ. ಸೊ ನಮ್ಮ ಸಿನಿಮಾ ಹಾಗಾಗಬಾರ್ದು ಅಂತ ಜನರಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಸಿನಿಮಾ ಬಂದು ನೋಡಿ, ಇಷ್ಟ ಆಗುತ್ತೆ ನಿಮಗೆ, ಎಂಗೇಜಿಂಗ್ ಆಗಿರುತ್ತೆ. ರೀಸೆಂಟಾಗಿ ಯಾವುದೋ ಹಾರರ್ ಮೂವಿ ಬಂದಿಲ್ಲ, ನಮ್ಮದೇ ಅನಿಸುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ ಹೊಸ ಕಲಾವಿದರಿಗೆ, ಹೊಸ ತಂಡಕ್ಕೆ. Thank you.
Okay okay thank you. ಏನು ಅನ್ನಿಸ್ತು ಸಿನಿಮಾ ನೋಡಿದ್ರೆ?
ತುಂಬಾ ಖುಷಿ ಆಯ್ತು. ಫಸ್ಟ್ ಟೈಮ್ ಎಲ್ಲರೂ ಅಂದ್ರೆ ನಾವು ಮಾಡಿರೋ ಸಿನಿಮಾನ ನೋಡಿ ಹೆಂಗ್ ರಿಯಾಕ್ಟ್ ಮಾಡ್ತಾರೆ. ಯಾವಾಗ ಬಂದಾಗ ಸಿನಿಮಾನೇ ನೋಡ್ತಾ ಇದ್ವಿ ಮೋಸ್ಟ್ಲಿ. ಇವಾಗ ಜಾಸ್ತಿ ಕಾನ್ಸಂಟ್ರೇಷನ್ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇತ್ತು. ಆ- ಆ ಎಕ್ಸ್ಪೀರಿಯನ್ಸ್ ಒಂಥರ ಡಿಫ್ರೆಂಟ್ ಆಗಿತ್ತು. ತುಂಬಾ ಖುಷಿ ಆಯ್ತು.
ಹೇಗೆ ಅನ್ನಿಸ್ತು ಜನಗಳ ಮಧ್ಯೆ ಕುತ್ಕೊಂಡು ನೋಡಿ?
ತುಂಬಾ ಖುಷಿ ಆಯ್ತು. ಅದೇ ಹೇಳೋದಲ್ಲ, ಎಲ್ಲ ಅವ್ರು ರಿಯಾಕ್ಟ್ ಮಾಡ್ತಿರೋದು ನೋಡಿ. ಅಂದ್ರೆ ನಾವು ಒಂಥರ ಅರ್ಥ ಮಾಡ್ಕೊಂಡಿರ್ತೀವಿ, ಈ ಸೀನಿಗೆ ಹಿಂಗ್ ರಿಯಾಕ್ಟ್ ಮಾಡ್ತಾರೆ, ಹಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ. ಅವ್ರು ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅದನ್ನ ಕಂಪೇರ್ ಮಾಡೋದು, ಅದೇ ತಲೆಯಲ್ಲಿ ಓಡ್ತಾ ಇತ್ತು.
ಓಕೆ, ಕೊನೆಯದಾಗ ಆಡಿಯನ್ಸ್ಗೆ ಏನಂತ ಹೇಳ್ತೀರಾ?
ಅಂದ್ರೆ ನಾವು ತುಂಬಾ ಸಣ್ಣ ಟೀಮ್ದು ಸಿನಿಮಾ, ನೋಡ್ದವ್ರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಂದ್ ನೋಡಿ, ಆ, ನಿಮ್ಗೆ ಡಿಸಪಾಯಿಂಟ್ ಆಗಲ್ಲ ಅಂತ ಹೇಳಿ.
ಹಾಂ, ಹೇಳಿ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ. I think ಇಷ್ಟು ದಿನ ಆದಮೇಲೆ ಅದನ್ನ ವಾಪಸ್ ಸ್ಕ್ರೀನ್ ಮೇಲೆ, ಅದು ದೊಡ್ಡ ಪರದೆ ಮೇಲೆ ನೋಡಿ ನಮಗೂ ಎಲ್ಲರಿಗೂ ಖುಷಿ ಆಯಿತು. ಆ್ಯಂಡ್ ಮೋರ್ ಓವರ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಕನೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ, because all friends ಬಗ್ಗೆ ಆ, ಹೆಂಗೆ ನಾವೆಲ್ಲ ಏನೋ ರಿಲೇಟಬಲ್ ಇದೆ. ಎವ್ರಿ ಡೇ ಲೈಫಲ್ಲಿ ಹೆಂಗಿರ್ತೀವಿ ಫ್ರೆಂಡ್ಸ್ ಜೊತೆ ಆಗಲಿ ಅಥವಾ ಕಾಲೀಗ್ಸ್ ಜೊತೆ ಆಗಲಿ, ಆ ಥರ ಇದೆ. ಸೊ ಎಲ್ಲರೂ ಬಂದು ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲೇ ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟೈಮ್ ಮಾಡೋದಕ್ಕೆ ನಮಗೂ ಒಂದು ಹುಮ್ಮಸ್ ಬರುತ್ತೆ ಅಂತ ಹೇಳ್ತೀನಿ. Thank you.
Audience ಜೊತೆ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು?
ಅದೇ ಹೇಳಿದ್ನಲ್ಲ ಸರ್, ಅವರು ಎಲ್ಲದಕ್ಕೂ ಕೌಂಟರ್ ಕೊಡ್ತಾ ಇದ್ರು. And it is nice to know that ಅವ್ರು ಏನಂತ ಯೋಚನೆ ಮಾಡ್ತಾರೆ. ಅಂಡ್ how ಈಗ ನಾವೇನೋ ಸ್ಕ್ರೀನಲ್ಲಿ ಮಾತಾಡ್ತಿರ್ತೀವಿ, ಅದಕ್ಕೆ ಬೇಗ ಹೇಳಿ ಅಂತ ಅವ್ರು ಒಂದು ಪೇಷನ್ಸ್ ಇಲ್ದಿರಾ ಏನೋ ಬೇಗ ಹೇಳ್ಬಿಡಿ ಏನ್ ಹೇಳ್ತಿದ್ದೀರಾ ಅನ್ನೋ ತರ ರಿಯಾಕ್ಟ್ ಮಾಡ್ತಾ ಇದ್ರು. ಅಂಡ್ it was nice, ನನ್ಗಂತೂ ಖುಷಿ ಆಯ್ತು. ಅವ್ರು ಕೊಡ್ತಿದ್ದಿದ್ದ ಎಲ್ಲ ಕಮೆಂಟ್ಸ್ಗೂ ಕಾಂಪ್ಲಿಮೆಂಟ್ಸ್ಗೂ ತುಂಬಾ ನನ್ಗೆ ಖುಷಿ ಬಂತು ಅಲ್ಲಿ ಮಾತಾ ಅವರೆಲ್ಲ ಮಾತಾಡೋವಾಗ. I think it was nice. ಮತ್ತೆ ಟೀಮ್ ಜೊತೆಗೆ ಅಲ್ಲಿ ಕುತ್ಕೊಂಡು ನೋಡಿದ್ದು ನನಗೆ ತುಂಬಾ ಖುಷಿ ಆಯ್ತು. Thank you.
ಒಂದು ನಿಮಿಷ, ಒಂದು ನಿಮಿಷ. ಏನು ಹೇಳ್ತೀರಲ್ಲ ಒಂದ್ಸರಿ ಎಲ್ಲರೂ ಮಾತಾಡ್ಕೊಂಬಿಡಿ.
ರಾಕ್ಷಸ ತಂತ್ರ ರಾಕ್ಸ್, ಥಿಯೇಟರಿಗೆ ಬನ್ನಿ.
ಓಕೆ, ರೆಡಿ? ರೆಡಿನಾ?
Ready sir.
Okay.
ರಾಕ್ಷಸತಂತ್ರ racks, ಎಲ್ಲರೂ ಥಿಯೇಟರಿಗೆ ಬನ್ನಿ.
ಮಿಸ್ ಮಾಡಬೇಡಿ.